ಭೀಕರ ದುರಂತದಲ್ಲಿ ಹದಿನೇಳು ವರ್ಷದ ಈಶ್ವರ್ ದುರ್ಮರಣ. ಮಗನ ನೆನೆದು ಈಶ್ವರ್ ತಂದೆ ರವಿ ಆಕ್ರಂದನ. ತನ್ನ ಮಗನನ್ನ ತರಕಾರಿ ಮಾರಿ ಸಾಕ್ತಾ ಇದೆ. ನನ್ನ ಮಗ ಈಶ್ವರ್ ಇಂಜಿನಿಯರಿಂಗ್ ಅನ್ನ ಮಾಡ್ತಾ ಇದ್ದ. ಸ್ವಲ್ಪ ಸಮಯದಲ್ಲಿ ನನ್ನ ಜೀವ ಕೂಡ ಉಳಿದಿದೆ. ಈ ಘಟನೆಗೆ ಪೊಲೀಸರ ವೈಫಲ್ಯವೇ ಕಾರಣ. ಹೆಚ್ಚಿನ ಪೊಲೀಸರು ಇದ್ದಿದ್ರೆ ದುರ್ಘಟನೆ ನಡೀತಾ ಇರಲಿಲ್ಲ. ಇವತ್ತು ನನ್ನ ಮಗ ಇಲ್ಲ ಅಂತ ಕಣ್ಣೀರಿಟ್ಟಿದ್ದಾರೆ ತಂದೆ ರವಿ.
ಇಂಜಿನಿಯರ್ ಸಿ ಇಂಜಿನಿಯರ್ ಓದ್ತಿದ್ದ, ಪಿ ಸಿ ಎಮ್ ಸಿ ಓದ್ತಿದ್ದ, ಹ್ಞೂ ಓದ್ತಿದ್ದ ಅವನು. ಅವನು ನನಗೆ ಇವರು ಇಲ್ಲೇ ಬಂದು ಐವತ್ತು ಜನ ಕೋಲ್ ಹಿಡ್ಕೊಂಡು ನಿಂತ್ಕೊಳ್ಳೋದ, ಅಲ್ಲೇ ನಿಂತಿದ್ರೆ ನನ್ನ ಮಗ ಸಾಯಂಗಿಲ್ಲ, ಯಾರೂ ಸಾಯಂಗಿಲ್ಲ. ಆರ್ಕೆಸ್ಟ್ರಾ ಮಾಡ್ತಾರೆ, ವರ್ಷಕ್ಕೆ ವರ್ಷದ ಮಾಡ್ತಾರೆ, ಮಾಡಲಿ ಮಾಡೋಣ. ನನ್ನ ಮಕ್ಕಳನ್ನು ನೋಡ್ಕೊಂಡು ಗೇಟ್ ಹಾಕ್ಕೊಂಡು ಕಾದಿದ್ರೆ ನನ್ನ ಮಕ್ಕಳು ಸಾಯೋ ಮಕ್ಕಳುಗಳು ಹುಡುಗರು ಸಾಯಂಗಿಲ್ಲ. ಇಲ್ಲಿ ಬಂದರೆ ದೊಣ್ಣೆ ತಗೊಂಡು ನಿಂತ್ಕೊಳ್ಳೋ ಗೇಟ್ ಹಾಕ್ಕೊಂಡು. ಸಾರ್ ಇನ್ನೇನು ಹೇಳಿ, ನನ್ನ ಮಕ್ಕಳು ಕೊಡಿ ಅಷ್ಟೇ, ನನ್ನ ಮಗನ ಕೊಡಿ.
ಅಣ್ಣ, ನಿಮ್ಮ ಮಗ ಏನು ಗಣಪತಿ ಮೆರವಣಿಗೆ ನೋಡಕ್ ಹೋಗಿದ್ರಾ?
ಹ್ಞೂ ಗಣಪತಿ ಮೆರವಣಿಗೆ ನೋಡೋಕೆ ಹೋಯ್ದು. ನಾನು ಹಬ್ಬಕ್ಕೆ ಹೋಯ್ತಿದ್ದೆ, ಬಾರಪ್ಪ ಹೋಗೋಣ ಅಂತೆ. ಇಲ್ಲ ಗಣಪ ವರ್ಷಕ್ಕೆ ಒಂದ್ಸತಿ ಗಣಪತಿ ಇಟ್ಟಾರೆ.
ಎಷ್ಟು ವರ್ಷ ನಿಮ್ಮ ಮಗನಿಗೆ? ಎಷ್ಟು ವರ್ಷ?
ನನ್ನ ಮಗ ಹದಿನಾರು ಉಂಟು, ಹದಿನಾರು ವರ್ಷ. ಈ ಸತಿ ಫಸ್ಟ್ ಇಂಜಿನಿಯರ್ ಓದ್ತಿದ್ದ ಇಲ್ಲಿ ಸಾಧನ ಕಾಲೇಜು ಹಾಸನ್.
ಎಲ್ಲಿ ಓದ್ತಿದ್ದ ಅಣ್ಣ ಇಂಜಿನಿಯರ್? ನೀವು ಹಬ್ಬಕ್ಕೆ ಕರೆದಾಗ ಬರ್ಲಿಲ್ವಾ?
ಹಬ್ಬಕ್ಕೆಲ್ಲ ಅಪ್ಪ ವರ್ಷಕ್ಕೊಂದ್ಸತಿ ಹಬ್ಬ ಬಾ, ಆರ್ಕೆಸ್ಟ್ರಾ ಕಣಪ್ಪ ನೋಡ್ಕೊ ಬರ್ತೀನಿ ಅಂತ. ಸರಿ ಆಯ್ತು ಹೋಗಪ್ಪ ಅಂತ ಕಳಿಸ್ದೆ.
ಒಬ್ಬನೇ ಮಗನ?
ದುಡ್ಡು ಕೊಟ್ಟು ಹೋಯ್ತೆ. ಆಯ್ತು ಕಣಪ್ಪ. ನಾ ಇಬ್ಬಳು ಮಕ್ಕಳು, ಹಾಂ ಇಬ್ಬಳು ಮಕ್ಕಳು. ಜಸ್ಟು ಅವನು ಮಿಸ್ ಆಗ್ಯಾನೆ, ಜಸ್ಟ್ ಒಂದೊಂದು ನೂರಲ್ಲಿ ಮಿಸ್ ಆಗ್ಯಾನೆ ಅವನು. ಹಿಂದಕ್ಕೆ ಓಡಾಗೇನೆ ಇವರು ಸಿಹಿ ಹಾಕ್ಯಂದಿರೋದು. ಒಂದೊಂದೇ ನೂರಲ್ಲಿ ಮಿಸ್ ಆಗಿರೋದು ಇವರು. ಒಂದೊಂದು ನೂರಲ್ಲಿ ಯಾರೋ ಬೈಕ್ ಅಡ್ಡ ಬಂದಂತೆ ಒಂದೊಂದು ನೂರಲ್ಲಿ ಮಿಸ್ ಆಗ್ಯಾರೆ. ಇದೇ ಇಲ್ಲಿ ಗೇಟ್ ಹಾಕಿ ಕಾಯೋದ, ಅಲ್ಲಿ ಗೇಟ್ ಹಾಕಿ ನೀಟಾಗಿ ಆರ್ಕೆಸ್ಟ್ರಾ ಮಾಡಿದರೆ ಯಾವ ತಲೆನೋವು ಇತ್ತಿತ್ತಲ್ಲ, ಯಾವ ನೋವು ಇತ್ತಲ್ಲ.
ಯಾರು ಕಾರಣ ಅಂತೀರಿ ಇದು ಘಟನೆಗೆ?
ಘಟನೆಗೆ ಕಾರಣ ಪೊಲೀಸ್ನವರು.
ನಿಮ್ಮ ಮಗ ನಿಮ್ಮ ಜೊತೆ ಬಂದ್ರೆ ಉಳ್ಕೋತಿದ್ರು.
ನನಗೆ ಕಾರಣ ಬೇಕಂದರೆ ನನ್ನ ಮಗ ಉಳ್ಕೋಬೇಕು, ನನ್ನ ಮಗ ಬೇಕಂದ್ರೆ ನನಗೆ ಪೊಲೀಸ್ನವ್ರು ಮೇನು, ಪೊಲೀಸ್ನವರೇ ಕಾರಣ. ಯಾರು ರಾಜಕಾರಣಿ ಎಲ್ಲ ಯಾರು ಬರಲಿ ಬೇಕಾದ್ರೆ ನಾ ಎಲ್ಲ ಬೇಕಾದ್ರೆ.
ಹೇಳಮ್ಮ, ಏನು ಓದ್ತಿದ್ದ ಮಗ?
ಫಸ್ಟ್ ಪಿ ಯು ಸಿ ಓದ್ತಾ ಇದ್ದ.
ಒಬ್ಬನೇ ಮಗನ?
ಇಬ್ಬರು ಇವನುವೆ, ಅವ್ನು ದೊಡ್ಡವನು.
ದೊಡ್ಡನ ಮಗ? ಹ್ಞೂ.
ಹ್ಞೂ
ಹೇಳಿ ಹೇಳ್ಬಿಟ್ಟು ಹೋಗಿದ್ರ? ಅಲ್ಲೇ ಇದ್ರ ಗ ಇದು?
ಸ್ಕೂಲ್ಗೆ ಹೋಗಿದ್ದ, ಬಂದು ಊಟ ಮಾಡಿಬಿಟ್ಟು ಮನೇಲೇ ಇದ್ದ. ಹೊಸಳ್ಳಿಲಿ ಆರ್ಕೆಸ್ಟ್ರಾ ಐತೆ ಅಂತ ಹೋಯ್ತೀನಿ ಅಂತ ಅಂತ ಸರಿಯಪ್ಪ ಹೋಗಿ ಬರಪ್ಪ ಅಂತ ಅಂದು.
ಹ್ಞೂ
ನಾವು ಎಲ್ಲ ಹಬ್ಬ ಇತ್ತು, ಹಬ್ಬಕ್ಕೆ ಹೋಯ್ತಾ ಇದ್ದೋ. ಇವ್ರು ಇವನು ಅವನುವೆ ಹೋಗಿ ಬರ್ತೀವಿ ಅಂತ ಅಂತ ಅಂದರು.
ಹ್ಞೂ.
ಸರಿ ಹೋಗಿ ಬರ್ತಾರೆ ಬಿಡು, ಇಲ್ಲ ಹತ್ರ ಅಲ್ವಾ, ಇನ್ನೆಲ್ಗೂ ಹೋಗಲ್ಲ ಕಣಮ್ಮ ನಾನು, ಇನ್ನೆಲ್ಗೂ ಹೋಯ್ತೀನಿ, ಅಲ್ಲಿಗಾರ ಹೋಗಿ ಬರ್ತೀನಿ ಕಣಮ್ಮ, ಎಲ್ಲರೂ ಬರ್ತಾರೆ ಅಂತ ಅಂದ. ಸರಿ ಹೋಗಿ ಬರಪ್ಪ, ಹುಷಾರಾಗಿ ಹೋಗ್ಬಿಟ್ಪ ಅಂತ ಅಂದೆ. ನಾವು ವಾಪಸ್ ಬರ್ತೀವಿ, ಇರೋದಿಲ್ಲ ಅಲ್ಲಿ, ನೀನು ಹುಷಾರಾಗಿ ಹೋಗ್ಬಿಟ್ಪ, ಫೋನ್ ಮಾಡ್ತಿರ್ತೀವಿ, ಫೋನ್ ಎತ್ತಪ್ಪ ಅಂತ ಅಂತ ಅಂದೆ. ಸರಿ ಕಣಮ್ಮ, ಕೈಲೇ ಇಟ್ಕೊತೀನಿ ಫೋನ, ನಾನು ನೀನು ಮಾಡಿ ನಾನು ಎತ್ತು ನಾನು ಬಂದ್ಬಿಡ್ತೀನಿ ಜಲ್ದಿಯಾ ಅಂದ ಕಣಣ್ಣ. ನಾವು ಚಂದ್ರಪಟ್ಟಣ ಬಿಟ್ಟು ಈಚೆಗೆ ಫೋನು ಬತ್ತು ನಮಗೆ ನನ್ನ ಮಗಂದು. ಅಯ್ಯೋ ಅಣ್ಣ, ಇದೆಲ್ಲ.